ಮೇಡಮ್, ನನ್ನ ಹೆಸರು ಭೀಮೇಶು, ನನ್ನ ಸ್ವಂತ ಊರು ರಾಯಚೂರು ಮೇಡಮ್.
ಹೇಳಿ ಸರ್.
ನನ್ನ ಗುರು ಮೇಡಮ್, ನನಗೆ ಒಂದು ಯಾಕಂದ್ರೆ ಮೇಡಮ್, ನನಗೆ ಒಂದು ಸೊಂಟ ಬೇನೆ ಇತ್ತು ಮೇಡಮ್.
ಮಾತಾಡಿ. ಮಾತಾಡಿ.
ಸೊಂಟ ಬೇನೆ, ಕೈ ಬೇನೆ ಇತ್ತು ಮೇಡಮ್. ನನ್ಗೆ ರಿಯಲ್ ಅಂದ್ರೆ ನನಗೆ ಸಿರಿ- ಮಾಮ ಮೇಡಮ್, ಒಂದು ಒಂದು ವಾರದಲ್ಲಿ ಇವೆಲ್ಲ ನಾರ್ಮಲ್ ಆಯ್ತು ಮೇಡಮ್. ನಾನು ಎಷ್ಟೋ ಒಂದು ಎಂಟು ತಿಂಗಳಿಂದ ಬಾ ಇದು ಇದಾಗಿತ್ತು ಮೇಡಮ್. ಹಾಸ್ಪಿಟಲ್ ತೋರಿಸಿ, ಎಲ್ಲ ತೋರಿಸಿ. ಆದ್ರೆ ಇವಾಗ ಸದ್ಯಕ್ಕೆ ನಾಲ್ಕು ದಿನದಲ್ಲಿ ಮೇಡಮ್ ಸೊಂಟ ಬೇನೆ ಎಲ್ಲ, ಕೈ ಬೇನೆ ಆರಾಮಾಯ್ತು ಮೇಡಮ್. ಆದ್ಮೇಲೆ ನನಗೆ ಬಿಳಿ ಎಲ್ಲ ಎಲ್ಲ ಬೆಳೀತದೆ ಮೇಡಮ್. ಎಲ್ಲ ಚರ್ಮ ಎಲ್ಲ ಎಲ್ಲ ಬಿಳಿಗೆ ಎಲ್ಲ ಹೋಗತ್ತೆ ಮೇಡಮ್. ಮೇಡಮ್, ಇನ್ನ ನನ್ನ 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 ನೋಡಿ ಆರಾಮಾದ್ಮೇಲೆ ಮೇಡಮ್, ಬೇರೆಯವ್ರಿಗೆ ಒಂದು ಇದು ಕಂಪನಿಯಿಂದ ಇದು ಕೊಟ್ಟೆ ಮೇಡಮ್, ಪ್ರಾಡಕ್ಟ್ ಕೊಟ್ಟೆ ಮೇಡಮ್. ವೇರಿಕೋಸ್ ಅಂತ ಹೇಳಿ ಮೇಡಮ್, ಒಬ್ಬರಿಗೆ ಭಾರಿ ಒಂದು ಹದಿನೈದು ವರ್ಷದಿಂದ ಇತ್ತು ಮೇಡಮ್. ಅವ್ರಿಗೆ ಒಂದು ಆಪರೇಷನ್ ಮಾಡ್ಬೇಕಂದ್ರೆ ಐದು ಲಕ್ಷ ಅಂತ ಕೇಳ್ತಿ ಕೇಳ್ತಿದ್ರು ಮೇಡಮ್. ಅವ್ರಿಗೆ ಕೂಡಕ್ ಆಗ್ತಿದ್ದಿಲ್ಲ, ನಿಂದ್ರಕ್ ಆಗ್ತಿದ್ದಿಲ್ಲ ಅಂತ ಪ್ರಾಬ್ಲಮ್. ಅವ್ರಿಗೆ ಕೊಟ್ಟಿದ ಮೇಲೆ ಇಪ್ಪತ್ತೈದು ದಿನದಲ್ಲಿ ಮೇಡಮ್ ಅವ್ರಿಗೆ ವೇರಿಕೋಸ್ ನಾರ್ಮಲ್ ಆಯ್ತು ಮೇಡಮ್. ಮತ್ತೆ ಅದೇ ತರ ಮೇಡಮ್, ಇನ್ನೊಂದು ಒಬ್ಬರಿಗೆ ಯಾರು ಮೇಡಮ್ ಅಂದ್ರೆ ಒಬ್ಬರಿಗೆ ಇನ್ನೂ ಇದು ಕೊಟ್ಟಿದ್ವಿ ಮೇಡಮ್. ನಮ್ಮ ಹೈದರಾಬಾದ್ ಅಲ್ಲಿ ಅವರು ಮೊನ್ನೆ ಸುಮಾರು ವರ್ಷಗಳಿಂದ ಮಂಚದ ಮೇಲೆ ಮಲ್ಕಿದ್ರು ಮಲ್ತಿದ್ರು ಮೇಡಮ್ ಅವರು. ಆದ್ರೆ ಅವ್ರಿಗೆ ಒಂದು ಇಪ್ಪತ್ತೈದು ದಿನದಲ್ಲಿ ಮೇಡಮ್ ಈಗ ನಡ ನಡ ನಡ್ದಾಡ್ಕತ್ತಾರ ಮೇಡಮ್. ಈಗ ವಾಕಿಂಗ್ ಮಾಡಕತ್ತಾರ, ಎಲ್ಲ ಮಾಡಕತ್ತಾರ. ಈಗ ಅವ್ರು ಫುಲ್ಲು ದೇವರೆಲ್ಲರೂ ಗೊತ್ತಿಲ್ಲಪ್ಪ, ನೀವೇ ದೇವ್ರ ಅನ್ಕತ್ತಾರ ಮೇಡಮ್. ರಿಯಲಿ ನಮ್ಮ ಯಾವ ವ್ಯಕ್ತಿ ಮೇಡಮ್, ಯಾವ ವ್ಯಕ್ತಿ ಯಾವ ರೋಗ ಇರ್ತದ ಗೊತ್ತಿಲ್ಲ. ಆದ್ರೆ ಪ್ರಾಡಕ್ಟ್ ಕೊಟ್ಟಿದ ಮೇಲೆ ಈ ದೇವರೆಲ್ಲರಿಗೂ ಗೊತ್ತಿಲ್ಲ, ದೇವ್ರು ನಮ್ಮನ್ನೇ ಅನ್ಕತ್ತಾರ ಮೇಡಮ್.